ನಿಮ್ಮ ಮಹೇಶ್ ಮಾತಾಡ್ತಾ ಇದ್ದೀನಿ ಗಾಡಿ ಪಟಾಕಿಗಳು ತೋರಿಸಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತೆರಿಗೆ ಹಣದ ಹಣ ಗಾಡಿಯಲ್ಲಿ ಪಟಾಕಿ ಹೆಂಗ್ ತುಂಬಿಸ್ಕೊಂಡಿದ್ದಾರೆ ಯಾರು ಕೇಳ್ಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಗಾಡಿ ಹಂಗ ತೊಗೊಂಬಂದ್ರೆ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿಗೆ ಸಂಬಂಧ ಇಲ್ಲ ಅದ್ ವಿಡಿಯೋ ಮಾಡಮ್ಮ ಬಾಮ ಮುಂದೆ ಹೆಂಗ್ ನೀವು ಗಾಡಿ ತಗೊಂಡು ಹೋದ್ರೆ ಪೊಲೀಸ್ ಪೊಲೀಸರು ಕರ್ಸೋಣ ನಾವು ಎಜೆ ಕಲ್ತಲ್ಲಿರೋ ನಮ್ಮ ಸರ್ಕಾರಿ ಗಾಡಿ ತಗೊಂಡಿ ನೀವ್ ಯಾರ ಯಾರ್ಯಾರ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರು ಇದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಯಾರು ಯಾರಿದ್ರಲ್ಲಿ ಅಧಿಕಾರಿ ಯಾರು ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀರಾ ಸಾರ್ ನೀವ್ ಯಾವ ಅಧಿಕಾರಿ ನಾನು ಕೇಳ್ತಾ ಇದ್ದೀನಿ ನಾನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆ ಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಅರ್ಧ ಸೋತ್ ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ತಗೊಂಡ್ಬರೋದಕ್ಕೆ ಯಾಕೆ ಹಕ್ಕಿದೆ ಲಗ್ಸೆ ಲಗ್ ತೋರ್ಸಿ ಲಗ್ ತೋರ್ಸಿ ನೋಡೋಣ ಹೆಂಗ ನೀವು ಗಾಡಿ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡ್ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ಇನ್ನೇನಿದೆ ನೀವೇನು ಕಿಲ್ ಬಂದಿದ್ದೀರ ನನ್ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ಬರ ನಿಮ್ಗೆ ಏನಿದೆ ನಿಮ್ ಪರ್ಮಿಷನ್ ತಗೊಂಡ್ಬರದ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್ ನೀವ್ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರ ಇದ್ರಲ್ಲ ಅಧಿಕಾರಿ ಯಾರಿದ್ರಲ್ಲ ಅಧಿಕಾರಿ ಯಾರ ಅಧಿಕಾರಿ ಅವರಾ ಮೇಡಮ್ ಅರ ಮೇಡಮ್ ಅರ ನಮ್ಮ ಗಾಡಿನ ತಗೊಂಡ್ಬರತ್ ನೀವ್ಯಾರು ನಂದು ಗಾಡಿ ಪಬ್ಲಿಕ್ ಗಾಡಿ ಇದು ನೀವ್ ಯಾರು ತಗೊಂಡ್ಬರೋದಕ್ಕೆ ಸ್ವಾಮಿ ಇರಿ ನಾವ್ ಕೇಳ್ತಾ ಇದೀರಿ ಪಟಾಕಿ ತುಂಬಿಸಿದೀರ ಪಟಾಕಿರಿ ಆಯ್ತು ಕರ್ಸೋಣ

ಅದಕ್ಕೆ ನಾನು ಹೇಳೋದು ನೀನು ಗಾಡಿ ನಡೆಸಿರೋದು ಕಲ್ರಿ ರಾಮನೆ ಬಂದ್ರೆ ಬಾಂಗ್ಲೆಲ್ಲ ಪಟಾಕಿ ತೋಮರೆ ಸ್ವಾಮಿ ಯಾರು ಅಪ್ಪನ ಸುಕ್ಕರಿಲ್ಲ ನೀನು ಕೇಸ್ ಹಾಕಿರೋದು ಯಾಕೆ ಕೇಸಲ್ರಿ ನೀನು ಗಾಡಿ ಕಾರು ವಿಧೇಶನ ಕೋರ್ಸ್ ಕಲ್ರಿ ನಿನ್ನ ಹೆಂಗ ಕಲ್ಲಿ ಇದೆ ಐದು ಲ್ಯಾಪ್ ಟಾಪ್ ಅಲ್ಲಿ ಇದೆ ಕೋರ್ಸ್ಲಿ ಆ ಕೋರ್ಸ್ಲಿ ಕೋರ್ಸ್ಲಿ ನೋಡಿ ಕೋರ್ಸ್ಲಿ ಜಾನಬೇಡ ಕೂತ್ಕೊಳ್ಳಕ್ಕೆ ಓಮಿ ಕೋರ್ಸ್ ಒಂದ್ ಸಲ ಜಾನಬೇಡ ಕೋರ್ಸ್ಲಿ ಪೊಲೀಸ್ ಗಪ್ನೆ ನಿವೇ ಕರ್ಸಿ ಆ ಗಾಡಿ ಎಲ್ಲ ಓಡನೆ ಹೋಗೋದು ನೀವೇ ಕುತ್ಕೊಂಡಲ್ಲ ಯಾಕೆಲ್ಲ ಲಂಚ ಭಕ್ಕೊಂಡ್ರಲ್ಲಿ ಕೆಲಸ ನೀವು ಮಾಡಿ ಡ್ರೈವರ್ ಮಾಡಿ ಸರ್ಕಾರಿ ಗಾಡಿ ತಗೊಂಡ್ ಕರ್ಕೊಂಡ ಪೊಲೀಸ್ அவங்க ஏனாத்த அவர் ஏன்னா பர்மிஷன் பர்மிஷன் தோட்ட தோட்டி மரக்கே அதிக ಅಲೋ ಮೇಡಮ್ ನೀವು ಸರ್ಕಾರಿ ಗಾಡಿದ್ರೆ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವು ಸ್ವಂತ ಗಾಡಿಯಲ್ಲಿ ತಗೊಂಡ್ಬರ್ಕ್ ನಿಮ್ ಸ್ವಂತ ಗಾಡಿಗಳು ತಗೊಂಡ್ಬರಕ್ ಆಗಲ್ವಾ ನೀ ಕುತ್ಕೊಂಡ್ರಲ್ಲೇ ಅಲ್ಲಿ ಕುತ್ಕೊಳ್ರಿ ನೀವು ಡ್ರೈವರ್ ಡ್ರೈವರ್ ಕೆಲ್ಸ ಡ್ರೈವರ್ ಮಾಡಿ ನೀವು ನೀವೇ ಸರ್ಕಾರಿ ಕೆಲಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲ್ಸಕ್ಕೆ ಬಂದ್ರೆ ಸರ್ಕಾರಿ ಕೆಲಸಕ್ಕೆ ಹೆಂಗ್ ಪಟಾಕಿ ತುಂಬ್ತೀರಾ ಹೆಂಗ್ ತುಂಬತಾರಾ ಸರ್ಕಾರಿ ಕೆಲ್ಸಕ್ಕೆ ತೋರ್ಸಿ ಬಿಡ್ತೀರಿ ಕೆಸ್ ತೋರ್ಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ನೀವೇನಾಗಿದ್ದೀರಾ ಅದೇ ಅಲ್ಲ ನೀವ್ ಏನ್ ಅಧಿಕಾರಿ ಆಗಿದ್ದೀರಾ ಕೇಸ್ ನೋಡ್ತೀನಿ ನಾನು ನೋಡೇ ನೋಡ್ತೀನಿ ನೀವೇನ್ ನೀವು ನೀವ್ ಡ್ರೈವರ್ ಮಾತಾಡಕ್ ಬಿಟ್ಟವ್ರೆ ನಿಮ್ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ಡ್ರೈವರ್ ಮಾತಾಡ್ಲಿಲ್ಲ ನಾನ್ ಡ್ರೈವರ್ಗ್ ಮಾತಾಡ್ಲಿಲ್ಲ ನೀವ್ ಸರ್ಕಾರಿ ಜಾಗ ಗಾಡಿ ಇಷ್ಟು ದರ್ಬಾ ಮಾಡ್ತೀರಾ ನಿಮ್ ಪೆಟ್ರೋಲ್ ಹಾಕೊಂಡು ನಿಮ್ ಹೇಗ್ತಾ ನೀವು ಓಡಾಡಿ ನಿಮ್ ಹೇಗ್ತಾ ಇದ್ರೆ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಆಗ ನಾವ್ ಅಪ್ಪ ನಮ್ ಗಾಡಿಯಲ್ಲಿ ಇದು ಜಂಬಾ ಮಾಡ್ತೀರಾ ನಮ್ ಗಾಡಿಗಳೆಲ್ಲ ಜಂಬಾ ಮಾನಾಮಾರಿ ಓಡಾಡ್ತೀರಾ ಮೂರು ಬಿಟ್ಟವ್ರ ನೀವೆಲ್ಲ ಮೂರು ರುಪಿಟ್ ಇದಾವೆ ಎಲ್ಲ ಮೂರು ರುಪಿಟ್ ಒಂದು ತೋರ್ಸಿ ಸರ್ ಈಗ ಯಾವ್ದು ಫೇಸ್ಬುಕ್ ಯಾವ ಯಾವ ಹಾಕಿದ್ರಿ ಸರ್ ಯಾವ ಡಿಪಾರ್ಟ್ಮೆಂಟ್ ಸರ್ ತಮ್ಮದು ಇಳಿಸಿ ಸರ್ ಇಳಿಸಿ ಪ್ಲೀಸ್ ಗ್ಲಾಸ್ ತಲ್ಪ್ ಕಳ್ಸಿ ಹಾಂ ತೋರ್ಸಿ ಜನ ನೋಡ್ತಾ ಇದ್ದಾರೆ ಪಬ್ಲಿಕ್ ನೋಡ್ತಾಯಿದ್ದಾರೆ ನೋಡ್ಲಿ ನೋಡ್ಲಿ ಸರ್ ಈಗ ಯಾವ ಪಾಡಕ್ಟ್ ಎಷ್ಟು ಸೀಸ್ ಮಾಡಿದ್ರಿ ಅಂತಾನೆ ಸೀಸ್ ಮಾಡಿರೋದು ಎಷ್ಟು ಮಾಡಿದೀರ ಎಷ್ಟು ಇದೇ ಬರ್ತಾ ಇದ್ದಾನೆ ಒಂದನ್ನು ಎಷ್ಟು ಮಾಡಿದೀರಿ ಐದ್ ಡಬ್ಬ ಅದು ಹಾಕಿರೋ ರಿಸಿಪ್ಟ್ ಹಾಕಿರ್ಬೇಕು ರಿಸಿಪ್ಟ್ ಕೊಡಿ ಮಾತಾಡಿ ಸರ್ ಮಾತಾಡ್ತಾ ಇಲ್ಲ ರಿಸ್ಟ್ ತೋರಿಸಿ ನೀವೇ ಬಿಟ್ಟಿರೋದು ರಿಸಿಪ್ಟ್ ಸರಿ ರಿಸಿಪ್ಟ್ ತೋರಿಸಿ ಸಾರ್ ರಿಸಿಪ್ಟ್ ತೋರಿಸಿ ಡೇಟ್ ಟೈಮ್ ಸರ್ ರಿಸಿಪ್ಟ್ ತೋರಿಸಿ ಸರ್ ರಿಸಿಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನ್ ರಿಸಿಪ್ಟ್ ಹಾಕಿದ್ರೆ ರಿಸಿಪ್ಟ್ ತೋರಿಸಿ ನೋಡಿ

ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಹಾಕೊಳ್ಳಿ ಪ್ಲೀಸ್ ಹಾಕೊಳ್ಳಿ ರಿಕ್ವೆಸ್ಟ್ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿದ್ದ ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದೆ ಮೊನ್ನೆ ಕೊಟ್ಟಿರೋದು ಇದು ಮೊನ್ನೆ ಕೊಟ್ಟಿರೋದು ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಸರ್ ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವರು ಇರೋದು ಖರ್ಚು ಸರ್ ಪರ ಮಹೇಶ್ ಅಂತ ನೀವು ಎಸ್ ಬಿ ಅವ್ರಿಗೆ ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಥ ಆಯ್ತಾ ಸರ್ ನಾನು ಸರ್ಕಾರಿ ಗಾಡಿಗಳು ಕೇಳೋ ನನ್ನ ಅಕ್ಕಿದ ನಾನು ಕೇಳಿದ್ದೀನಿ ಅದೇ ಪೋಸ್ಟಲ್ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತ ನೀವು ಯಾರನ್ನ ಕರ್ಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ಥ ಆಯ್ತಾ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಈಜೋತ್ನ ಹೇಳ್ಬೇಕು ಬಿಡು ಡ್ರೈವರ್ ಆಗಿ ಬಿಡೋದು ನಿಮ್ಮನ್ನ ಮಾತಾಡಿಲ್ಲ ನಾನು ನಾನು ನಿಮಗೆ ಅಂದ್ರಾ ಸ್ವಾಮಿ ನಿಲ್ಸಿದ್ದೀನಿ ನೀವು ಅಷ್ಟ ತರ ಇಲ್ಲಲ್ಲ ಕೇಳಿಲ್ಲ ನಿಮ್ಗೆ ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರಬೇಕು ಅಲ್ಲೇ ಯೂನಿಫಾರ್ಮ್ ಇಲ್ಲಪ್ಪ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರ್ ಗೌರ್ಮೆಂಟ್ ಕೊಡುತ್ತೆ ಇನ್ನ ನಾನು ಕೊಡ್ತೀನಿ ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ ಯಾರ್ ಕರೆಕ್ಟಾಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದೀಯ ಏಕೋಶಿಂದಲ್ಲೇ ಏಕೋಶಿಂದಲ್ಲಲ್ಲಾ ಏ ಕರೆಕ್ಟಾಗಿ ಮಾತಾಡ್ರೆ ಪಬ್ಲಿಕ್ ಹತ್ತಾಗಿ ಮಾತಾಡ್ಬೇಕು ನಿಮ್ಮ ನಿಮ್ಮ ಅಪ್ರ ಮನೆಯಿಂದ ಬರೋ ಸಂಬಳ ನಾವು ಕೂಡ ಸಂಬಳ ಇಲ್ಲ ಮಾಸ್ಕೊಂಡು ಕರೆಕ್ಟ್ ಆಗಿ ನೀನ್ ದೊಡ್ಡಿನ ನೀನು ಏನ್ ಮಾತಾಡೋ ರೀತಿ ಅದಿನ ಬೇಕು ಮಾತಾಡಿ ಸ್ವಾಮಿ ಪಬ್ಲಿಕ್ ಮಾತಾಡಿಸ್ ಪೇಷಂಟ್ ಹತ್ರ ಪಬ್ಲಿಕ್ ನಿಂತ ನಿಂದ್ರೆ ಬಾಯಿ ಮುಚ್ಕೊಂಡು ಬಾಯ್ ಮುಚ್ಕೊಂಡು ನಿಂತ ಕೇಳ್ತಾರೆ ಪಬ್ಲಿಕ್ ನೀನ್ ಏನ್ ಗಾಂಜೇಲೆ ಮಾಡ್ತೀಯಾ ಗಾಂಜಾಲೆಗಳು ಎಂದ್ ತಿನ್ ತುಕ್ಕೊಬ್ಬ ಗಾಂಜಾಲೆಗಳಿಗೆ ತಿಂದ್ಕೋ ನೀನ್ ಅಲ್ಲಿ ಪ್ರಕಾರ ಬರ್ತೇನೆ ಬಾಯಿ ಮುಚ್ಕೊಂಡು ಕರೆಕ್ಟಾಗಿ ಆಗಿ ನಿಂತ್ಕೋ ಮಾತಾಡೋ ಡ್ರೈವರ್ ಫಸ್ಟ್ ಮಾತಾಡೋ ಕೆಲ್ಸ ಸರ್ ದಯವಿಟ್ಟು ಗಾಂಚಾಲಿ ಬೇಡ ಬರ್ತೀನಿ ನಡಿ ಇಲ್ಲಿಗೆ ಕೈದಿ ಸರ್ ಮೇಡಮರೇ ಅರ ಇಲ್ಲಿಗೆ ಕರ್ಸಿ ಇಲ್ಲಿಗೆ ಕರ್ಸಿ ಮೇಡಮ್ ನಿಮ್ಮ ಟೇಷನ್ ನೋಡಿದೀನಿ ಕರ್ಸಿ ಹಾ ಸುಳ್ಳ ಯಾವ ತರ ಬಂದವ್ರ ಎಲ್ಲ ಹೋಸಿ ನೋಡಿ ವೀಕ್ಷಕರೇ ಕಲೆಕ್ಷನ್ ಕಲೆಕ್ಷನ್ ಕಲೆಕ್ಷನ್ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದ್ ಬರ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ಕ ಇದಿಲ್ಲ ಪಬ್ಲಿಕ್ ಮೇಲೆನೇ ಡ್ರೈವರ್ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ಹಬ್ಬದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ ನಾಚಿಕೆ ಮಾನ ಮರದಿ ಏನನ್ನ ಇದೆಯಾ ಈ ಅಧಿಕಾರಿಗಳಿಗೆ ಸರ್ಕಾರಿಯ ಏನು ಸುಮ್ನೆ ಕೆಲಸ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಕ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ ಇನ್ ನಾಯಿ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ ಸಂಳಕ ತಗೊಂಡಲ್ವಾ ಗಿಮ್ಲಿಕ್ಕೋಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತಾವಲ್ರಿ ಅಧಿಕಾರಿಗಳು ಗೌರ್ಮೆಂಟ್ ಅಂತ ನಾನ್ ಲಾಯಕ್ ಗೌರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದ್ದಾರೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವು ಚಂದಾಪುರ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸ್ಬೇಕು ಇಂಥ ಏನು ಭ್ರಷ್ಟ ಕಡು ಭ್ರಷ್ಟನ್ನ ಹೊಡೆದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ ನಾನು ನಿಮ್ಮ ಮಹೇಶ್ ನೋಡಿ ಜೀರೋ ಫಿಫ್ಟಿ ಒನ್ ಜಿ ಜೀರೋ ಟು ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿಗಳು ತುಂಬ ಪಟಾಕಿ ತುಂಬ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತೆರಿಗೆ ಹಣದ ಹಣ ಗಾಡಿಯಲ್ಲಿ ಪಟಾಕಿ ಹೆಂಗೆ ತುಂಬಿಸ್ಕೊಂಡಿದ್ದಾರೆ ಯಾರು ಯಾರನ್ನು ಕೇಳಿಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಗಾಡಿ ತಗೊಂಡ್ಬಂದ್ರಿ ಗಾಡಿ ಕೇಳ್ತಾ ಇರೋದ್ ನಾನು ಪಟಾಕಿಗೆ ಸಂಬಂಧ ಇಲ್ಲ ವಿಡಿಯೋ ನೀವು ಗಾಡಿ ಯಾರು ಹೋದ್ರೆ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರಾದ್ರೂ ಇದ್ದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಇದರಲ್ಲಿ ಅಧಿಕಾರಿ ಯಾರು ಯಾವ ಯಾವ ಅಲ್ಲಿ ಸಾರ್ ನೀವು ಯಾವ ಅಧಿಕಾರಿ ನಾನು ಕೇಳ್ತಾ ಇದನ್ರಿ ನಾನು ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಐತೆ ಸೋತ ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ತಗೊಂಡ್ಬರೋದ್ ಯಾರು ಅಕ್ಕಿದೆ ಲಗ್ ತೋರ್ಸಿ ಲಗ್ ತೋರಿಸಿ ಲಗ್ಪಕ್ ತೋರಿಸಿ ನೋಡ್ರಿ ಹೆಂಗ ನೀವು ಗಾಡಿ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ಇಲ್ದಿ ಇನ್ನೇನಿದೆ ನೀವೇನ್ ಇಲ್ಲಿ ಬಂದಿದ್ದೀರಾ ನನ್ನ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ಬರದ್ ನಿಮ್ಗೆ ಅಕ್ಕೇನಿದೆ ಏನು ಏನಿದೆ ನಿಮ್ ಪರ್ಮಿಷನ್ ತಗೊಂಡ್ಬರದ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್ ನೀವ್ ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರು ಇದ್ರಲ್ಲ ಅಧಿಕಾರಿ ಯಾರಿದ್ರ ಅಧಿಕಾರಿ ಯಾರ ಅಧಿಕಾರಿ ಅವ್ರಾ ಮೇಡಮ್ ಅರಾ ಮೇಡಮ್ ನಮ್ಮ ಗಾಡಿನ ತಗೊಂಡ್ಬರದ ನೀವ್ ಯಾರು ನಿಮ್ ಗಾಡಿ ನಂದು ಗಾಡಿ ಪಬ್ಲಿಕ್ ಗಾಡಿ ಇದು ನೀವ್ ಯಾರು ತಗೊಂಡ್ಬರೋದಕ್ಕೆ